ಅಕ್ರಮ ಗಣಿಗಾರಿಕೆ ಬಗ್ಗೆ ತನಿಖೆ ಮಾಡೋದಕ್ಕೆ ಪತ್ರ ಸರ್ಕಾರದ ವಿರುದ್ಧ ಎಂಎಲ್ಸಿ ct ravi ಈ ವಿಚಾರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಮನಲಜ್ಜೆ ಜನಲಜ್ಜೆ ಎರಡೂ ಇಲ್ಲ ಅಂತ ಒಂದು ಶಬ್ದವನ್ನ ಉಪಯೋಗ ಮಾಡಿದ್ದಾರೆ. ನೋಡಿ, ಮನಲಜ್ಜೆ ಜನಲಜ್ಜೆ ಅಂದ್ರೆ ಜನರ ವಿಚಾರದಲ್ಲಿ ಶೇಮು, ಮನಸ್ಸಿನ ವಿಚಾರದಲ್ಲಿ ಶೇಮ್ ಇಲ್ಲ ರಾಜ್ಯ ಸರ್ಕಾರಕ್ಕೆ ಅಂತ ct ravi. ಸಿಎಂ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡಿದ್ರು, ಈಗ ನಿಮ್ಮದೇ ಸರ್ಕಾರದಲ್ಲಿ ಏನಾಗ್ತಾ ಇದೆ ನೋಡಿ ಅಂತ ct ravi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೈಕಮಾಂಡ್ ಬೊಕ್ಕಸ ತುಂಬಿಸ್ತಾ ಇದ್ದೀರಾ ಅಂತ siddaramaiahಗೆ ಎಂಎಲ್ಸಿ ct ravi ಪ್ರಶ್ನೆ ಮಾಡಿದ್ದಾರೆ.
ಬೆಂಗಳೂರಿನಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ರಿ. 13ರಿಂದ 18ರವರೆಗೆ ನಿಮ್ಮದೇ ಪಕ್ಷದ ಸರ್ಕಾರದ ಆಡಳಿತ. 18ರಿಂದ 19ರವರೆಗೆ ಹತ್ತತ್ರ 13 ತಿಂಗಳು ನಿಮ್ಮ ಬೆಂಬಲದ ಸರ್ಕಾರ. ಈಗ ಮತ್ತೆ 2023ರಿಂದ ನಿಮ್ಮದೇ ಸರ್ಕಾರ ಇದೆ. ಅಕ್ರಮ ಗಣಿ ನಡೆಸಿದ ಮೇಲೆ, ಗಣಿ ನಡೆಸಿದವರ, ಸರ್ಕಾರದ ಬೊಕ್ಕಸ ಲೂಟಿ ಹೊಡೆದವರ ಮೇಲೆ ಕ್ರಮ ತಗೊಂಡಿದ್ದೀರಿ. ಯಾರ ಮೇಲೆ ಕ್ರಮ ತಗೊಂಡಿದ್ದೀರಿ? ನೀವು ಹೇಳಿದ್ದೇನು, ಮಾಡ್ತಿರೋದೇನು? ನಿಮ್ಮ ಬೊಕ್ಕಸ ತುಂಬಿಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದೀರಾ? ಅವ್ರನ್ನ ಬೆದರಿಸಿ ಬ್ಲಾಕ್ ಮೇಲ್ ಮಾಡಿಕೊಂಡು ಹೈಕಮಾಂಡ್ನ ಬೊಕ್ಕಸ ತುಂಬಿಸೋ ಕೆಲಸ ಮಾಡ್ತಾ ಇದ್ದೀರಾ? HK ಪಾಟೀಲ್ರು ಬರೆದಿರೋ ಪತ್ರ ನಿಮ್ಮ ಸರ್ಕಾರದ ಮನೋಭಾವನೆಗೆ, ನಿಮ್ಮ ಪಕ್ಷದ ಮನೋಭಾವನೆಗೆ ದೃಷ್ಟಿ ಕೊಡೋ ಪ್ರಯತ್ನ ಮಾಡಿದ್ದಾರೆ. ಆಡಳಿತದಲ್ಲಿ ಇಲ್ಲದೇ ಇದ್ದಾಗ ಆರೋಪ, ಆಡಳಿತಕ್ಕೆ ಬಂದ ಮೇಲೆ ಆರೋಪಿಗಳಿಂದ ತಮ್ಮ ಬೊಕ್ಕಸ ತುಂಬಿಸಿಕೊಳ್ಳುವ ಕೆಲಸ.
ಅಕ್ರಮ ಗಣಿಗಾರಿಕೆ ಬಗ್ಗೆ ತನಿಖೆ ಮಾಡೋದಕ್ಕೆ ಪತ್ರ ಸರ್ಕಾರದ ವಿರುದ್ಧ ಎಂಎಲ್ಸಿ ct ravi ಈ ವಿಚಾರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಮನಲಜ್ಜೆ ಜನಲಜ್ಜೆ ಎರಡೂ ಇಲ್ಲ ಅಂತ ಒಂದು ಶಬ್ದವನ್ನ ಉಪಯೋಗ ಮಾಡಿದ್ದಾರೆ. ನೋಡಿ, ಮನಲಜ್ಜೆ ಜನಲಜ್ಜೆ ಅಂದ್ರೆ ಜನರ ವಿಚಾರದಲ್ಲಿ ಶೇಮು, ಮನಸ್ಸಿನ ವಿಚಾರದಲ್ಲಿ ಶೇಮ್ ಇಲ್ಲ ರಾಜ್ಯ ಸರ್ಕಾರಕ್ಕೆ ಅಂತ ct ravi. ಸಿಎಂ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡಿದ್ರು, ಈಗ ನಿಮ್ಮದೇ ಸರ್ಕಾರದಲ್ಲಿ ಏನಾಗ್ತಾ ಇದೆ ನೋಡಿ ಅಂತ ct ravi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೈಕಮಾಂಡ್ ಬೊಕ್ಕಸ ತುಂಬಿಸ್ತಾ ಇದ್ದೀರಾ ಅಂತ siddaramaiahಗೆ ಎಂಎಲ್ಸಿ ct ravi ಪ್ರಶ್ನೆ ಮಾಡಿದ್ದಾರೆ.
ಬೆಂಗಳೂರಿನಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ರಿ. 13ರಿಂದ 18ರವರೆಗೆ ನಿಮ್ಮದೇ ಪಕ್ಷದ ಸರ್ಕಾರದ ಆಡಳಿತ. 18ರಿಂದ 19ರವರೆಗೆ ಹತ್ತತ್ರ 13 ತಿಂಗಳು ನಿಮ್ಮ ಬೆಂಬಲದ ಸರ್ಕಾರ. ಈಗ ಮತ್ತೆ 2023ರಿಂದ ನಿಮ್ಮದೇ ಸರ್ಕಾರ ಇದೆ. ಅಕ್ರಮ ಗಣಿ ನಡೆಸಿದ ಮೇಲೆ, ಗಣಿ ನಡೆಸಿದವರ, ಸರ್ಕಾರದ ಬೊಕ್ಕಸ ಲೂಟಿ ಹೊಡೆದವರ ಮೇಲೆ ಕ್ರಮ ತಗೊಂಡಿದ್ದೀರಿ. ಯಾರ ಮೇಲೆ ಕ್ರಮ ತಗೊಂಡಿದ್ದೀರಿ? ನೀವು ಹೇಳಿದ್ದೇನು, ಮಾಡ್ತಿರೋದೇನು? ನಿಮ್ಮ ಬೊಕ್ಕಸ ತುಂಬಿಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದೀರಾ? ಅವ್ರನ್ನ ಬೆದರಿಸಿ ಬ್ಲಾಕ್ ಮೇಲ್ ಮಾಡಿಕೊಂಡು ಹೈಕಮಾಂಡ್ನ ಬೊಕ್ಕಸ ತುಂಬಿಸೋ ಕೆಲಸ ಮಾಡ್ತಾ ಇದ್ದೀರಾ? ಎಚ್.ಕೆ. ಪಾಟೀಲ್ರು ಬರೆದಿರೋ ಪತ್ರ ನಿಮ್ಮ ಸರ್ಕಾರದ ಮನೋಭಾವನೆಗೆ, ನಿಮ್ಮ ಪಕ್ಷದ ಮನೋಭಾವನೆಗೆ ದೃಷ್ಟಿ ಕೊಡೋ ಪ್ರಯತ್ನ ಮಾಡಿದ್ದಾರೆ. ಆಡಳಿತದಲ್ಲಿ ಇಲ್ಲದೇ ಇದ್ದಾಗ ಆರೋಪ, ಆಡಳಿತಕ್ಕೆ ಬಂದ ಮೇಲೆ ಆರೋಪಿಗಳಿಂದ ತಮ್ಮ ಬೊಕ್ಕಸ ತುಂಬಿಸಿಕೊಳ್ಳುವ ಕೆಲಸ.
ಅಕ್ರಮ ಗಣಿಗಾರಿಕೆ ಬಗ್ಗೆ ತನಿಖೆ ಮಾಡೋದಕ್ಕೆ ಪತ್ರ ಸರ್ಕಾರದ ವಿರುದ್ಧ ಎಂಎಲ್ಸಿ ct ravi ಈ ವಿಚಾರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಮನಲಜ್ಜೆ ಜನಲಜ್ಜೆ ಎರಡೂ ಇಲ್ಲ ಅಂತ ಒಂದು ಶಬ್ದವನ್ನ ಉಪಯೋಗ ಮಾಡಿದ್ದಾರೆ. ನೋಡಿ, ಮನಲಜ್ಜೆ ಜನಲಜ್ಜೆ ಅಂದ್ರೆ ಜನರ ವಿಚಾರದಲ್ಲಿ ಶೇಮು, ಮನಸ್ಸಿನ ವಿಚಾರದಲ್ಲಿ ಶೇಮ್ ಇಲ್ಲ ರಾಜ್ಯ ಸರ್ಕಾರಕ್ಕೆ ಅಂತ ct ravi ಸಿಎಂ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡಿದ್ರು, ಈಗ ನಿಮ್ಮದೇ ಸರ್ಕಾರದಲ್ಲಿ ಏನಾಗ್ತಾ ಇದೆ ನೋಡಿ ಅಂತ ct ravi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೈಕಮಾಂಡ್ ಬೊಕ್ಕಸ ತುಂಬಿಸ್ತಾ ಇದ್ದೀರಾ ಅಂತ siddaramaiahಗೆ ಎಂಎಲ್ಸಿ ct ravi ಪ್ರಶ್ನೆ ಮಾಡಿದ್ದಾರೆ.
ಬೆಂಗಳೂರಿನಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ರಿ. 13ರಿಂದ 18ರವರೆಗೆ ನಿಮ್ಮದೇ ಪಕ್ಷದ ಸರ್ಕಾರದ ಆಡಳಿತ, 18ರಿಂದ 19ರವರೆಗೆ ಹತ್ತತ್ರ 13 ತಿಂಗಳು ನಿಮ್ಮ ಬೆಂಬಲದ ಸರ್ಕಾರ. ಈಗ ಮತ್ತೆ 2023ರಿಂದ ನಿಮ್ಮದೇ ಸರ್ಕಾರ ಇದೆ. ಅಕ್ರಮ ಗಣಿ ನಡೆಸಿದ ಮೇಲೆ, ಗಣಿ ನಡೆಸಿದವರ, ಸರ್ಕಾರದ ಬೊಕ್ಕಸ ಲೂಟಿ ಹೊಡೆದವರ ಮೇಲೆ ಕ್ರಮ ತಗೊಂಡಿದ್ದೀರಿ. ಯಾರ ಮೇಲೆ ಕ್ರಮ ತಗೊಂಡಿದ್ದೀರಿ? ನೀವು ಹೇಳಿದ್ದೇನು, ಮಾಡ್ತಿರೋದೇನು? ನಿಮ್ಮ ಬೊಕ್ಕಸ ತುಂಬಿಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದೀರಾ? ಅವ್ರನ್ನ ಬೆದರಿಸಿ ಬ್ಲಾಕ್ ಮೇಲ್ ಮಾಡಿಕೊಂಡು ಹೈಕಮಾಂಡ್ನ ಬೊಕ್ಕಸ ತುಂಬಿಸೋ ಕೆಲಸ ಮಾಡ್ತಾ ಇದ್ದೀರಾ? ಎಚ್.ಕೆ. ಪಾಟೀಲ್ರು ಬರೆದಿರೋ ಪತ್ರ ನಿಮ್ಮ ಸರ್ಕಾರದ ಮನೋಭಾವನೆಗೆ, ನಿಮ್ಮ ಪಕ್ಷದ ಮನೋಭಾವನೆಗೆ ದೃಷ್ಟಿ ಕೊಡೋ ಪ್ರಯತ್ನ ಮಾಡಿದ್ದಾರೆ. ಆಡಳಿತದಲ್ಲಿ ಇಲ್ಲದೇ ಇದ್ದಾಗ ಆರೋಪ, ಆಡಳಿತಕ್ಕೆ ಬಂದ ಮೇಲೆ ಆರೋಪಿಗಳಿಂದ ತಮ್ಮ ಬೊಕ್ಕಸ ತುಂಬಿಸಿಕೊಳ್ಳುವ ಕೆಲಸ.
ಅಕ್ರಮ ಗಣಿಗಾರಿಕೆ ಬಗ್ಗೆ ತನಿಖೆ ಮಾಡೋದಕ್ಕೆ ಪತ್ರ ಸರ್ಕಾರದ ವಿರುದ್ಧ ಎಂಎಲ್ಸಿ ct ravi ಈ ವಿಚಾರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಮನಲಜ್ಜೆ ಜನಲಜ್ಜೆ ಎರಡೂ ಇಲ್ಲ ಅಂತ ಒಂದು ಶಬ್ದವನ್ನ ಉಪಯೋಗ ಮಾಡಿದ್ದಾರೆ. ನೋಡಿ, ಮನಲಜ್ಜೆ ಜನಲಜ್ಜೆ ಅಂದ್ರೆ ಜನರ ವಿಚಾರದಲ್ಲಿ ಶೇಮು, ಮನಸ್ಸಿನ ವಿಚಾರದಲ್ಲಿ ಶೇಮ್ ಇಲ್ಲ ರಾಜ್ಯ ಸರ್ಕಾರಕ್ಕೆ ಅಂತ ct ravi ಸಿಎಂ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡಿದ್ರು, ಈಗ ನಿಮ್ಮದೇ ಸರ್ಕಾರದಲ್ಲಿ ಏನಾಗ್ತಾ ಇದೆ ನೋಡಿ ಅಂತ ct ravi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೈಕಮಾಂಡ್ ಬೊಕ್ಕಸ ತುಂಬಿಸ್ತಾ ಇದ್ದೀರಾ ಅಂತ siddaramaiahಗೆ ಎಂಎಲ್ಸಿ ct ravi ಪ್ರಶ್ನೆ ಮಾಡಿದ್ದಾರೆ.
ಬೆಂಗಳೂರಿನಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ರಿ. 13ರಿಂದ 18ರವರೆಗೆ ನಿಮ್ಮದೇ ಪಕ್ಷದ ಸರ್ಕಾರದ ಆಡಳಿತ, 18ರಿಂದ 19ರವರೆಗೆ ಹತ್ತತ್ರ 13 ತಿಂಗಳು ನಿಮ್ಮ ಬೆಂಬಲದ ಸರ್ಕಾರ. ಈಗ ಮತ್ತೆ 2023ರಿಂದ ನಿಮ್ಮದೇ ಸರ್ಕಾರ ಇದೆ. ಅಕ್ರಮ ಗಣಿ ನಡೆಸಿದ ಮೇಲೆ ಗಣಿ ನಡೆಸಿದವರ, ಸರ್ಕಾರದ ಬೊಕ್ಕಸ ಲೂಟಿ ಹೊಡೆದವರ ಮೇಲೆ ಕ್ರಮ ತಗೊಂಡಿದ್ದೀರಿ. ಯಾರ ಮೇಲೆ ಕ್ರಮ ತಗೊಂಡಿದ್ದೀರಿ? ನೀವು ಹೇಳಿದ್ದೇನು, ಮಾಡ್ತಿರೋದೇನು? ನಿಮ್ಮ ಬೊಕ್ಕಸ ತುಂಬಿಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದೀರಾ? ಅವ್ರನ್ನ ಬೆದರಿಸಿ ಬ್ಲಾಕ್ ಮೇಲ್ ಮಾಡಿಕೊಂಡು ಹೈಕಮಾಂಡ್ನ ಬೊಕ್ಕಸ ತುಂಬಿಸೋ ಕೆಲಸ ಮಾಡ್ತಾ ಇದ್ದೀರಾ? HK ಪಾಟೀಲ್ರು ಬರೆದಿರೋ ಪತ್ರ ನಿಮ್ಮ ಸರ್ಕಾರದ ಮನೋಭಾವನೆಗೆ, ನಿಮ್ಮ ಪಕ್ಷದ ಮನೋಭಾವನೆಗೆ ದೃಷ್ಟಿ ಕೊಡೋ ಪ್ರಯತ್ನ ಮಾಡಿದ್ದಾರೆ. ಆಡಳಿತದಲ್ಲಿ ಇಲ್ಲದೇ ಇದ್ದಾಗ ಆರೋಪ, ಆಡಳಿತಕ್ಕೆ ಬಂದ ಮೇಲೆ ಆರೋಪಿಗಳಿಂದ ತಮ್ಮ ಬೊಕ್ಕಸ ತುಂಬಿಸಿಕೊಳ್ಳುವ ಕೆಲಸ.
ಅಕ್ರಮ ಗಣಿಗಾರಿಕೆ ಬಗ್ಗೆ ತನಿಖೆ ಮಾಡೋದಕ್ಕೆ ಪತ್ರ ಸರ್ಕಾರದ ವಿರುದ್ಧ ಎಂಎಲ್ಸಿ ct ravi ಈ ವಿಚಾರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಮನಲಜ್ಜೆ ಜನಲಜ್ಜೆ ಎರಡೂ ಇಲ್ಲ ಅಂತ ಒಂದು ಶಬ್ದವನ್ನ ಉಪಯೋಗ ಮಾಡಿದ್ದಾರೆ. ನೋಡಿ, ಮನಲಜ್ಜೆ ಜನಲಜ್ಜೆ ಅಂದ್ರೆ ಜನರ ವಿಚಾರದಲ್ಲಿ ಶೇಮು, ಮನಸ್ಸಿನ ವಿಚಾರದಲ್ಲಿ ಶೇಮ್ ಇಲ್ಲ ರಾಜ್ಯ ಸರ್ಕಾರಕ್ಕೆ ಅಂತ ct ravi ಸಿಎಂ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡಿದ್ರು, ಈಗ ನಿಮ್ಮದೇ ಸರ್ಕಾರದಲ್ಲಿ ಏನಾಗ್ತಾ ಇದೆ ನೋಡಿ ಅಂತ ct ravi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೈಕಮಾಂಡ್ ಬೊಕ್ಕಸ ತುಂಬಿಸ್ತಾ ಇದ್ದೀರಾ ಅಂತ siddaramaiahಗೆ ಎಂಎಲ್ಸಿ ct ravi ಪ್ರಶ್ನೆ ಮಾಡಿದ್ದಾರೆ.